ಬಸವಣ್ಣನವರ ತತ್ವ ಆದರ್ಶಗಳು, ಸಿದ್ಧಾಂತಗಳು ಭೂಮಿ ಇರುವವರೆಗೆ ಶಾಶ್ವತ, ಮಾಜಿ ಸಚಿವ ಎಂಟಿಬಿ ನಾಗರಾಜ್ ಅಭಿಮತ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ನಗರದ ಮಿನಿ ವಿಧಾನಸೌಧದ ಮುಂಭಾಗದಲ್ಲಿರುವ ಬಸವೇಶ್ವರ ಪುತ್ಥಳಿಗೆ ಮಾಲಾರ್ಪಣೆಯನ್ನು ಮಾಡುವ ಮುಖಾಂತರವಾಗಿ ಜಗಜ್ಯೋತಿ ಬಸವೇಶ್ವರ ಎಂಟುನೂರ ತೊಂಬತ್ತೊಂದನೆಯ ಜಯಂತ್ಯೋತ್ಸವದ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಮಾಜಿ ಸಚಿವರಾದ ಎಂಟಿಬಿ ನಾಗರಾಜ್ ಅವರು ಬಸವೇಶ್ವರ ಪುತ್ಥಳಿಗೆ ಮಾಲಾರ್ಪಣೆಯನ್ನು ಮಾಡುವ ಮುಖಾಂತರವಾಗಿ ನಾಡಿನ ಜನತೆಗೆ ಬಸವೇಶ್ವರ ಜಯಂತಿಯ ಶುಭಾಶಯಗಳನ್ನು ಕೋರಿದ್ದಾರೆ. ಇನ್ನು ಮುಂದುವರೆದು ಮಾತನಾಡಿದ ಮಾಜಿ ಸಚಿವರಾದ ಎಂಟಿಬಿ ನಾಗರಾಜ್ ಅವರು, ಬಸವಣ್ಣನವರ ವಚನಗಳು, ಅವರ ತತ್ವ ಸಿದ್ಧಾಂತಗಳು ಸರ್ವಕಾಲಿಕವಾಗಿದ್ದು ಎಂದೆಂದಿಗೂ ಕೂಡ ಅಜರಾಮರವಾಗಿವೆ. ಅವನ್ನು ನಾವು ಅನುಸರಿಸಬೇಕು. ಇನ್ನು ನಮ್ಮ ಆಡಳಿತಾವಧಿಯಲ್ಲಿ ಬಸವೇಶ್ವರರ ಕಂಚಿನ ಪುತ್ಥಳಿಯನ್ನು ಸ್ಥಾಪನೆ ಮಾಡಿದ್ದು ನಮಗೆ ಸಂತಸದ ವಿಷಯವಾಗಿದ್ದು, ರಾಜ್ಯದಲ್ಲೇ ಅತಿ ದೊಡ್ಡ ಎರಡನೆಯ ಕಂಚಿನ ಪುತ್ಥಳಿ ಎಂದು ಭಾಜನವಾಗಿದೆ. ಅದೇ ರೀತಿಯಾಗಿ ಡಾಕ್ಟರ್ ರಾಜ್ಕುಮಾರ್ ಅವರ, ಹಾಗೆಯೇ ಕನಕದಾಸರ, ಸಂಗೊಳ್ಳಿ ರಾಯಣ್ಣರ ಮತ್ತು ನಾಡನ್ನು ಆಳಿದ, ಬೆಂಗಳೂರನ್ನು ಕಟ್ಟಿದ ಕೆಂಪೇಗೌಡರ ಪುತ್ಥಳಿ ಸೇರಿದಂತೆ ಹಲವಾರು ಮಹನೀಯರ, ಸಂತರ ಪುತ್ಥಳಿಗಳನ್ನು ಕೂಡ ನಮ್ಮ ಕಾಲದಲ್ಲೇ ಸ್ಥಾಪನೆ ಮಾಡಿದ್ದು ನಮಗೆ ಸಾಕಷ್ಟು ಹೆಮ್ಮೆಯನ್ನು ತಂದಿದ್ದು, ಅವರ ಆದರ್ಶಗಳನ್ನು, ತತ್ವಗಳನ್ನು ನಾವು ಪಾಲಿಸಿದಾಗ ಮಾತ್ರ ಅದಕ್ಕೆ ಅರ್ಥ ಬರುತ್ತದೆ ಎಂದರು. ಬಸವ ಪುತ್ಥಳಿ ನಿರ್ಮಾಣ ಸಮಿತಿಯ ಸದಸ್ಯರು ಹಾಗೂ ಹೊಸಕೋಟೆಯ ನಗರಸಭೆಯ ಉಪಾಧ್ಯಕ್ಷರಾದ ಸಿ ಪಿ ಎನ್ ನವೀನ್ ರವರು ಮಾತನಾಡಿ, ನಮ್ಮ ಸಮುದಾಯ ತಾಲೂಕಿನಲ್ಲಿ ಕೇವಲ ಬೆರಳೆಣಿಕೆಯಷ್ಟಿದ್ದರೂ ಕೂಡ ನಮ್ಮ ಸಮುದಾಯವನ್ನು ಗುರುತಿಸಿ ನಮಗೆ ಸಾಕಷ್ಟು ಮಾನ್ಯತೆಯನ್ನು ನೀಡಿದ ಮಾಜಿ ಸಚಿವರಿಗೆ ನಾವು ಧನ್ಯವಾದಗಳನ್ನು ತಿಳಿಸುತ್ತೇವೆ. ಟೌನ್ ಬ್ಯಾಂಕ್ ಅಧ್ಯಕ್ಷ ಸ್ಥಾನ, ನಗರಸಭೆಯ ಉಪಾಧ್ಯಕ್ಷ ಸ್ಥಾನ ನೀಡಿರುವುದಲ್ಲದೆ ಬಸವ ಪುತ್ಥಳಿಯನ್ನು ಸ್ಥಾಪನೆ ಮಾಡಿರುವುದು ಕೂಡ ನಮ್ಮ ಎಂ ಟಿ ಬಿ ನಾಗರಾಜ್ ಅವರು. ಹಾಗೆಯೇ ಬಸವಭವನ ನಿರ್ಮಾಣಕ್ಕೆ ಒಂದು ಕೋಟಿಯನ್ನು ಸರ್ಕಾರದಿಂದ ಮಂಜೂರು ಮಾಡಿಸಿದ್ದು, ಅದರಲ್ಲಿ ಇಪ್ಪತ್ತೈದು ಲಕ್ಷ ರೂಪಾಯಿ ಹಣ ಬಿಡುಗಡೆಯಾಗಿದೆ. ಬಾಕಿ ಇರುವ ಹಣವನ್ನು ಬಿಡುಗಡೆ ಮಾಡಿಸಬೇಕೆಂದು ಈ ಸಂದರ್ಭದಲ್ಲಿ ಮನವಿ ಮಾಡಿದರು.
ಬಸವಣ್ಣನವ್ರಿಗೆ, ಜಗಜ್ಯೋತಿ ಬಸವಣ್ಣನವ್ರಿಗೆ.
ನಾಡಿನ ಜನತೆಗೆ ಹಾಗೂ ಈ ತಾಲೂಕಿನ ಎಲ್ಲ ಸಂಘ ಸಂಸ್ಥೆಗಳು ಹಾಗೆ ಬಸವಣ್ಣನವರ ಅನುಯಾಯಿಗಳು, ಎಲ್ಲ ಸಮಸ್ತ ನಾಗರಿಕರು ಕೂಡ ಈ ಜಯಂತ್ಯೋತ್ಸವದ ಶುಭಾಶಯಗಳನ್ನು ಈ ಸಂದರ್ಭದಲ್ಲಿ ತಿಳಿಸಲಿಕ್ಕೆ ಬಯಸ್ತೇನೆ. ನಿಮಗೆಲ್ಲ ಗೊತ್ತಿದೆ, ಬಸವಣ್ಣನವರು ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣನವರ ಆದರ್ಶಗಳು, ಅವರ ಮೌಲ್ಯಗಳು ಎಂಟುನೂರ ವರ್ಷಗಳು ಕಳೆದರೂ ಕೂಡ ಇವತ್ತಿನ ಯುವ ಪೀಳಿಗೆಗೆ, ಇವತ್ತಿನ ಜನಾಂಗಕ್ಕೆ ನಮಗೆಲ್ಲರಿಗೂ ಕೂಡ ಆದರ್ಶಪ್ರಾಯಗಳಾಗಿದೆ.
ಅವರು ಯಾವುದೇ ಒಂದು ಸಮುದಾಯದಲ್ಲಿ ಬಸವಣ್ಣನವರು ಜನಿಸಿದ್ರು ಕೂಡ ಎಲ್ಲ ಸಮುದಾಯಗಳ ಪರವಾಗಿ ಧ್ವನಿ ಎತ್ತಿ ಎಲ್ಲರಿಗೂ ಕೂಡ ಸಮಾಜದಲ್ಲಿ ಸಮಾನತೆಯ ಒಂದು ಅನುಕೂಲಗಳು ಪ್ರತಿಯೊಬ್ಬ ಪ್ರಜೆಗೂ ಸಿಗಬೇಕು ಅಂತೇಳಿ ಅಂದಿನ ದಿನಗಳಲ್ಲೇ ಹೋರಾಟ ಮಾಡಿದಂಥವರು ಬಸವಣ್ಣವರು. ಅಂಥ ಬಸವಣ್ಣನವರು ಕೂಡ ಇವತ್ತು ಅವರ ಜಯಂತ್ಯೋತ್ಸವವನ್ನು ಕರ್ನಾಟಕ ರಾಜ್ಯದ ಉದ್ದಗಲಕ್ಕೂ ಎಲ್ಲ ಜಿಲ್ಲೆಗಳು, ತಾಲೂಕುಗಳಲ್ಲಿ ಕೂಡ, ಗ್ರಾಮ ಗ್ರಾಮಗಳಲ್ಲಿ ಕೂಡ ಇವತ್ತು ಅವರ ಜಯಂತ್ಯೋತ್ಸವವನ್ನು ಬಹಳ ವಿಜೃಂಭಣೆಯಿಂದ ಸರಳ ಸಂಭ್ರಮವಾಗಿ ಇವತ್ತು ಸಂಘ ಸಂಸ್ಥೆಗಳು ಮತ್ತು ಅವರ ಅಭಿಮಾನಿಗಳು, ಅವರ ಅನುಯಾಯಿಗಳು ನಾವೆಲ್ಲರೂ ಕೂಡ ಇವತ್ತು ನಾವು ಆಚರಣೆ ಮಾಡ್ತಾ ಇದ್ದೇವೆ. ಹಾಗಾಗಿ ಇಲ್ಲಿ ಕೂಡ ಪ್ರತಿ ವರ್ಷ ಇವರು ಕೂಡ ಈ ಕಂಚಿನ ಪುತ್ತಳಿಕೆಯನ್ನು ಈಗಾಗಲೇ ಸ್ಥಾಪನೆ ಮಾಡಿ ಇದು ಎಂಟನೇ ವರ್ಷದ ಜಯಂತ್ಯೋತ್ಸವವನ್ನು ಕೂಡ ಇವತ್ತು ನಾವೆಲ್ಲರೂ ಸೇರಿ ಆಚರಣೆ ಮಾಡಿದ್ದೀವಿ.
ಎಂಟು ವರ್ಷ ಎಂಟು ವರ್ಷ
ಈ ತಾಲೂಕಿನಲ್ಲಿರ್ತಕ್ಕಂಥ ಆ ಸಮುದಾಯದವರು ಈ ಪುತ್ತಳಿಕೆಯನ್ನು ಇವತ್ತು ಇಲ್ಲಿ ಸ್ಥಾಪನೆ ಮಾಡಬೇಕು ಅಂತೇಳಿ ಅವರ ಬಹು ವರ್ಷಗಳ ಕನಸು ಅದು ನನಸಾಯಿತು. ಆ ಕಂಚಿನ ಪುತ್ತಳಿಕೆ ಇವತ್ತು ಎಲ್ಲ ಸಾರ್ವಜನಿಕವಾಗಿ ಸಮುದಾಯದವರು ನಾವು ಎಲ್ಲರೂ ಸೇರಿ ಸಾರ್ವಜನಿಕವಾಗಿ ಸಾಮೂಹಿಕವಾಗಿ ಆ ಪುತ್ತಳಿಕೆಯನ್ನು ಸ್ಥಾಪನೆ ಮಾಡಿ ಇವತ್ತು ನಾನು ಇಂಥ ಪುತ್ತಳಿಕೆ ರಾಜ್ಯದಲ್ಲಿ ಇದೇ ಇರಬೇಕೇನೋ ಮೊದಲನೇದು ಅನಿಸ್ತದೆ ನನಗೆ.
ಹದಿನಾರು ಅಡಿ.
ಹದಿನಾರು ಎರಡನೇದಾ? ಹ್ಞೂ, ಈ ರಾಜ್ಯದಲ್ಲೇ, ಕರ್ನಾಟಕ ರಾಜ್ಯದಲ್ಲೇ ಇಂಥ ಒಂದು ಕಂಚಿನ ಬಹು ಎತ್ತರದ ಕಂಚಿನ ಪುತ್ತಳಿಕೆ ಸ್ಥಾಪನೆ ಆಗಿರೋದೆಲ್ಲಾದರೂ ಇದ್ದರೆ ಅದು ಹೊಸಕೋಟೆನಲ್ಲೇ ಎರಡನೇದು ಅಂತೇಳಿ ಹೇಳ್ತಾ ಇದ್ದಾರೆ.
ತಾಲೂಕು ಇದು ಜಿಲ್ಲೆ ರಾಜ್ಯದಲ್ಲಿ ಎರಡನೇದು.
ರಾಜ್ಯದಲ್ಲೇ ಎರಡನೇ ಪುತ್ತಳಿಕೆಯಲ್ಲಿ ಸ್ಥಾಪನೆ ಆಗಿದೆ ಅಂತೇಳಿ ನಮಗೇನಂದರೆ ನಮಗೊಂದು ಸಂತೋಷ, ಒಂದು ಖುಷಿ. ನಮ್ಮ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ, ನಾನು ಶಾಸಕನಾಗಿ ಮಂತ್ರಿ ಆದಂಥ ಸಂದರ್ಭಗಳಲ್ಲಿ ಇವತ್ತು ಈ ಹೊಸಕೋಟೆ ನಗರದಲ್ಲಿ ಸ್ಥಾಪನೆ ಆಗಿರ್ತಕ್ಕಂಥ ಬಸವಣ್ಣನವರ ಪುತ್ತಳಿಕೆ ಇರ್ಬೋದು, ಹಾಗೆ ನಮ್ಮ ರಾಜ್ಕುಮಾರ್ ಪುತ್ತಳಿಕೆ ಇರ್ಬೋದು, ಹಾಗೆ ಕನಕದಾಸರ ಪುತ್ತಳಿಕೆ ಇರ್ಬೋದು, ಹಾಗೆ ಹಾಗೆ ಸಂಗೊಳ್ಳಿ ರಾಯಣ್ಣ ಪುತ್ತಳಿಕೆ ಇರ್ಬೋದು, ಕೆಂಪೇಗೌಡ, ಆ ಕೆಂಪೇಗೌಡರು ಆ ಪುತ್ತಳಿಕೆ ಅವ್ರದ್ದು ಕೂಡ ಭಾಳ ದಿನಗಳು ಕನಸಿತ್ತು.
ಸಂಗೊಳ್ಳಿ ರಾಯಣ್ಣ.
ಕೆಂಪೇಗೌಡರು ವಂಶಸ್ಥರೇ ಈ ರಾಜ್ಯ ನಾಳ್ದವರು, ಈ ತಾಲೂಕು ನಾಳ್ದವರು ಮಾಡಿಲ್ಲ. ಆದರೆ ನಮ್ಮ ಕಾಲದಾಗ ಆಯ್ತು ಅನ್ನೋದು ನಮಗೊಂದು ಖುಷಿ, ನಮಗೊಂದು ಖುಷಿ. ಇಂಥ ಮಹನೀಯರು ಇವರು ಜಗತ್ತಿಗೆ ಏಕತೆ, ಸಮಗ್ರತೆ, ಇಂದ ಸಮುದಾಯಗಳನ್ನು ಒಂದುಗೂಡಿಸುವಂಥ ಕೆಲಸ ಮಾಡಿದಂಥ ಈ ಮಹನೀಯರು. ಅದಕ್ಕೆ ನಾವು ಸರ್ಕಾರ ಮತ್ತು ಸಾರ್ವಜನಿಕರು ಪ್ರತಿ ವರ್ಷ ಕೂಡ ಅಂಬೇಡ್ಕರ್ ಇರ್ಬೋದು, ಇಂಥ ಮಹನೀಯರ ಜಯಂತ್ಯೋತ್ಸವ ಯಾಕಪ್ಪ ಆಚರಣೆ ಮಾಡ್ತೀವಿ ಅಂತೇಳಿ ಅವರ ಹಿಂದಿನ ಅವರು ಈ ರಾಜ್ಯದಲ್ಲಿ ದೇಶಕ್ಕಾಗಿ ಸ್ವಾತಂತ್ರ್ಯವನ್ನು ತಂದುಕೊಟ್ಟ ಮಹಾತ್ಮ ಗಾಂಧೀಜಿ ಇರ್ಬೋದು, ಅಂಬೇಡ್ಕರ್ ಇರ್ಬೋದು, ಹಾಗೆ ಅನೇಕ ಮಹನೀಯರು ಬಸವಣ್ಣವರು ಇರ್ಬೋದು, ಹಾಗೆ ಕನಕದಾಸರು ಇರ್ಬೋದು. ಇಂಥ ಮಹನೀಯರೆಲ್ಲ ಯಾಕಪ್ಪ ನಾವು ಸ್ಮರಣೆ ಮಾಡ್ತೀವಿ ಅಂದರೆ, ಯಾಕೆಂದರೆ ನಮ್ಗೆ ಇಂದಿನ ಯುವ ಪೀಳಿಗೆಗೆ ಅವರ ಆದರ್ಶಪ್ರಾಯಗಳು ನಮಗಾಗಬೇಕು. ಅದರಿಂದ ನಾವು ಅವ್ರನ್ನ ನೆನಪು ಮಾಡ್ಕೊಳ್ಬೇಕು. ಈಗಿನ ಯುವ ಪೀಳಿಗೆಗೆ ನಾವು ಅದನ್ನು ಪರಿಚಯ ಮಾಡ್ಕೊ ಕೊಡಬೇಕು ಪ್ರತಿಯೊಬ್ಬರು. ಅಂಥ ಒಂದು ಜಯಂತ್ಯೋತ್ಸವವನ್ನು ಇವತ್ತು ಆಚರಣೆ ಮಾಡಿದ್ವಿ. ನಮಗಂತೂ ಭಾಳ ಖುಷಿಯಾಯಿತು. ಇವತ್ತೆಲ್ಲ ಸಂಘ ಸಮುದಾಯದವರು, ಅವ್ರ ಸಮುದಾಯದವರು ಭಾಳಷ್ಟು ಜನ ಪ್ರತಿ ವರ್ಷ ಕೂಡ ಆಚರಣೆ ಮಾಡ್ತಾಯಿದ್ದಾರೆ. ಹಾಗೆ ಇದು ಮುಂದುವರಿಲಿ. ಹಾಗೆ ಬಸವಣ್ಣನಂತಹ ಮಹಾನ್ ನಾಯಕರು ಮತ್ತೆ ಈ ಸಮಾಜದಲ್ಲಿ ಹುಟ್ಟಿ ಬರಲಿ, ಈ ಸಮಾಜದಲ್ಲಿ ಹುಟ್ಟಿ ಬರಲಿ, ಈ ಸಮಾಜಕ್ಕೆ ಒಂದು ಪ್ರೇರಣೆ ಆಗಲಿ ಅಂತೇಳಿ ನಾನು ಎಲ್ಲ ದೇವರಲ್ಲಿ ಅವ್ರ ಪರವಾಗಿ ಪ್ರಾರ್ಥನೆ ಮಾಡ್ತೇನೆ.
ನೂರ ತೊಂಬತ್ತೆರಡನೇ ಬಸವ ಜಯಂತಿ ತಾಲೂಕು ಶುಭಾಶಯ ಹೇಳ್ತಾ, ಇವತ್ತು ನಮ್ಮ ನಾಗರಾಜಣ್ಣವರು ಮಿನಿಸ್ಟರ್ ಸಚಿವರಾಗಿದ್ದಾಗ ನಮ್ಗೆ ಈ ಬಸವಣ್ಣ ಸ್ಟ್ಯಾಚು ಮಾಡಿಕೊಟ್ರು. ಏನು ಅಂದ್ರೆ ಯಾವ ನಮ್ಗೆ ಗೊತ್ತಿರೋ ಪ್ರಕಾರ ಯಾರು ಮಾಡೋಕ್ಕಾಗ್ತಾ ಇರಲಿಲ್ಲ. ಆ ಟೈಮಲ್ಲಿ ನಮ್ಗೆ ಎಷ್ಟು ಹೆಲ್ಪ್ ಮಾಡಿದ್ರು. ಅವತ್ತು ಇಲ್ಲಿ ಮಾಡ್ಕೊಡ್ದು ಅಂತ ಹೇಳ್ಬಿಟ್ಟು ಸ್ಟ್ರೈಕ್ ಮಾಡಿದ್ರು. ಆಮೇಲೆ ಅಣ್ಣವರು ಡಿ ಸಿ ಹತ್ರ ಹೇಳ್ಬಿಟ್ಟು ಅದು ಮಾಡಲೇಬೇಕು ಸ್ಟ್ಯಾಚು ಅಂತ ಹೇಳ್ಬಿಟ್ಟು ಈ ಸಲ ವಿರುದ್ಧ ಮಾಡಿದ್ರು, ನಮಗೆಲ್ಲ ಮಾಡ್ಕೊಡ್ತಿರ್ಲಿ ಅಂತ ಹೇಳ್ಬಿಟ್ಟು.
ಭಾಳ ಜನ ವಿರೋಧ ಮಾಡಿದ್ರು.
ಆದ್ರೂ ಎಂ ಟಿ ಬಿ ನಾಗರಾಜ್ ನಾನು ಇದ್ದೀನಿ ನೀನು ಮಾಡು ಅಂತ ಹೇಳ್ಬಿಟ್ಟು ಎಲ್ಲ ನಮ್ಮ ಸಮಾಜದವ್ರಿಗೆಲ್ಲ ಹೇಳಿದ್ರು. ಅವತ್ತಿನ ದಿನ ಎಂಟು ವರ್ಷ ಆಯ್ತು ಸ್ಟ್ಯಾಚು ಮಾಡಿ ನಾವು. ಈ ಸ್ಟ್ಯಾಚು ಎಲ್ಲ ನೋಡ್ ನೋಡಿ ಹೇಳ್ತಾರೆ, ಎಂ ಟಿ ಬಿ ನಾಗರಾಜಣ್ಣವರು
ಇತಿಹಾಸ
ಒಂದು ಇತಿಹಾಸ ಸೃಷ್ಟಿ ಮಾಡವ್ರೆ ಈ ಸ್ಟ್ಯಾಚು ಮಾಡ್ಬಿಟ್ಟು ಅಂತ ಹೇಳ್ಬಿಟ್ಟು ನಮ್ಮ ಇಡೀ ದೊಡ್ಡಬಳ್ಳಾಪುರ ಆಗಿರ್ಬೋದು, ದೇವನಹಳ್ಳಿ ಆಗಿರ್ಬೋದು, ಅವರೆಲ್ಲ ಹೇಳ್ತಾರೆ ನಮ್ಮ ಜನಾಂಗದವರೆಲ್ಲ, ನೀವು ಒಳ್ಳೆ ಸ್ಟ್ಯಾಚು ಮಾಡಿದಿರಪ್ಪ ನಮ್ಮ ಜನಾಂಗದಲ್ಲಿ ಅಂತ ಹೇಳ್ತಾರೆ. ನಾವು ನಾಗರಾಜಣ್ಣನ್ಗ ತುಂಬಾ ಧನ್ಯವಾದ ಹೇಳ್ತೀರಿ. ಆಮೇಲೆ ಅಣ್ಣವರು ಎಂಟು ವರ್ಷದಿಂದ ಪ್ರತಿ ವರ್ಷನೂ ಬಂದೇ ಬರ್ತಾರೆ. ಬಂದು ಇಲ್ಲಿ ಬಸವಣ್ಣ ದಿವಸ ಮಾಲಾರ್ಪಣೆ ಮಾಡ್ಬಿಟ್ಟೆ ಹೋಗೋದು.
ಮಾಲಾರ್ಪಣೆ
ಆಮೇಲೆ ನಿಮಗೂ ಗೊತ್ತು, ಬಸವ ಭವನ, ಬಸವ ಭವನಕ್ಕೆ ಅಣ್ಣವ್ರು ಏನ್ ಮಾಡಿದ್ರು, ನಮ್ಗೆ ಬಸವ ಭವನ ಕಟ್ಟಬೇಕು ಅಂತ ಹೇಳಿದ್ರೆ ಒಂದು ಕೋಟಿ ಹಣ ಅನುದಾನ ಸ್ಯಾಂಕ್ಷನ್ ಮಾಡಿಸ್ಕೊಟ್ರು.
ಸ್ಯಾಂಕ್ಷನ್ ಮಾಡಿಸ್ಕೊಟ್ರಿ.
ಈಗ ಈಗ ಏನಾಗೈತೆ, ನಾವು ಇಪ್ಪತ್ತೈದು ಲಕ್ಷ ತಗೊಂಬಂದ್ರಿ ಮಾಡ್ಬೇಕು ಅಂತ ಹೇಳ್ಬಿಟ್ಟು, ಇದಾದ್ರೂ ಅದು ನಿಂತೋಗೈತೆ. ಅಣ್ಣವರು ಅಣ್ಣವ್ರು ರಿಕ್ವೆಸ್ಟ್ ಮಾಡ್ತಾ ಇದ್ದೀರಿ, ಇನ್ನ ಎಪ್ಪತ್ತೈದು ಲಕ್ಷ ಬರಬೇಕು. ಅಣ್ಣವರು ಡಿ ಸಿ ಹತ್ರ ಹೇಳ್ಬಿಟ್ಟು ಇಪ್ಪತ್ತೈದು ಎಪ್ಪತ್ತೈದು ಲಕ್ಷನ ಅನು ಬಿಡುಗಡೆ ಮಾಡ್ಬೇಕು ಅಂತ ನಾವು ಅಣ್ಣವ್ರ ಹತ್ರ ಮನವಿ ಮಾಡ್ತೀರಿ. ಅಣ್ಣವ್ರು ಹೇಳಿದಾರೆ ನಾನು ಸಹಾಯ ಮಾಡ್ತೀನಿ ಅಂತ ಹೇಳ್ಬಿಟ್ಟು, ಮುಂದೆ ಸಹಾಯ ಮಾಡ್ತಾರೆ ಅವ್ರು, ಇಲ್ಲ ಅಂತ ಹೇಳಲ್ಲ. ಎಲ್ಲರೂ ಹೇಳ್ತಾರೆ ಹೇಳ್ಬಿಟ್ಟು ಹೋಗ್ಬಿಟ್ರು ಹಂಗೆ ಹಿಂಗೆ ಅಂತ, ಮಾಡೇ ಮಾಡ್ತಾರೆ, ನಮ್ ನಂಬಿಕೆ ಐತೆ. ಆದ್ರೂ ಇಷ್ಟೆಲ್ಲ ಮಾಡೋರಲ್ಲ, ನಮ್ಗೆ ನಮ್ ಜನ ಸಂತೋಷ ಆಗುತ್ತೆ ನಮ್ಗೆ. ಎಂ ಟಿ ಬಿ ನಾಗರಾಜಣ್ಣವ್ರ್ಗ ಇಷ್ಟೆಲ್ಲ ಮಾಡೋದು ನಮ್ಗೆ ಧನ್ಯವಾದ ಹೇಳ್ತೀರಿ ಎಂ ಟಿ ಬಿ ನಾಗರಾಜಣ್ಣ.